ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಗೆಳೆಯರಿಗೂ ಮತ್ತು ನನ್ನ ಯೂಟ್ಯೂಬ್ನ ವೀಕ್ಷಕರಿಗೂ. ನಾನಿವತ್ತು ಬಹು ಬೇಡಿಕೆಯ ಚಿತ್ರಾನ್ನ ಮಾಡೋದನ್ನ ನನಗೆ ಹೇಳ್ಕೊಡ್ತೀನಿ. ಚಿತ್ರಾನ್ನ ಅನ್ನೋದು ನಿಮಗೆ ಗೊತ್ತಿರೋ ಥರ ಇದು ಬಡವರ ಬಿರಿಯಾನಿ. ಭಾಳ ಸಿಂಪಲ್ಲಾಗಿ ಹೇಗೆ ಮಾಡೋದು ಚಿತ್ರಾನ್ನ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮೊದಲನೇದಾಗಿ ನೋಡಿ, ಇದಕ್ಕೆ ಎರಡು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಡೈಮಂಡ್ ಶೇಪಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದನ್ನು ಹೇಗೆ ಹೆಚ್ಚೋದು ಅಂತ ನಾವೊಂದು ಶಾರ್ಟ್ ವೀಡಿಯೋ ಮಾಡಿ ಕೂಡ ಹಾಕ್ತೀವಿ. ಮತ್ತು ಏಳರಿಂದ ಎಂಟು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ನಿಮಗೆ ಯಾವ ರೀತಿ ಖಾರ ಜಾಸ್ತಿ ಇದ್ದರೆ ಕಡಿಮೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಜಾಸ್ತಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಡಿಪೆಂಡ್ಸ್ ಅಪಾನ್ ಅದ್ರದ್ದು ಖಾರದ ಮೇಲೆ. ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಎಳೆದು ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಜಜ್ಜಿ ಇಟ್ಕೊಳ್ಳಿ, ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಹಾಕಿದ್ರೆ ಹಂಗೆ ಹಾಕೋದ್ರಕ್ಕಿಂತ ಜಾಸ್ತಿ ಟೇಸ್ಟು ಇದರಿಂದ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು. ಕೆಲವೊಬ್ರು ಏನು ಅಂದರೆ ಈ ಕರ್ಬೇವಿನ ಸೊಪ್ಪನ್ನ ಹಾಗೆ ಹಾಕಿದ್ರೆ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಇದ್ದರೆ ಇದನ್ನು ಈಸಿಯಾಗಿ ಎಲ್ಲರೂ ಕೂಡ ತಿನ್ಬೋದು. ಕರ್ಬೇವಿನ ಸೊಪ್ಪಲ್ಲಿ ವಿಟಮಿನ್ ಎ ಇರೋದ್ರಿಂದ ಕೂದಲು ಮತ್ತು ಕಣ್ಣಿನ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಮತ್ತು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ನಿಂಬೆಹಣ್ಣನ್ನು ನೀವು ಅನ್ನ ಮಾಡಬೇಕಾದ್ರೇ ಅದಕ್ಕೆ ಉಪ್ಪು ಮತ್ತು ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಮತ್ತು ಸಾಸಿವೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಕಡಲೆಬೇಳೆ ಒಂದು ಸ್ಪೂನು, ಒಂದು ಸ್ಪೂನು ಉದ್ದಿನಬೇಳೆ, ಮತ್ತು ಒಂದು ತ್ರೀ ತ್ರೀ ಟೇಬಲ್ ಸ್ಪೂನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಬನ್ನಿ ಇವಾಗ ಸಪ್ರೇಟಾಗಿ ಹುರಿದಿಟ್ಕೊಳ್ಳೋಣ, ಆವಾಗ ಅದು ಕ್ರಿಸ್ಪಿಯಾಗಿ ಬರುತ್ತೆ. ಬನ್ನಿ ಇವಾಗ ಫಸ್ಟು ಕಡಲೆ ಬೀಜನ ಹುರ್ಕೊಳ್ಳೋಣ. ಕಡಲೆ ಬೀಜನ ಹುರ್ಕೋಬೇಕಾದ್ರೆ ಒಂದು ಸ್ವಲ್ಪ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಹುರಿಯುತ್ತೆ. ಸ್ವಲ್ಪ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಹುರ್ಕೊಂಡು ಸಪ್ರೇಟಾಗಿ ಇಟ್ಕೋಬೇಕು. ಆವಾಗ ಏನಾಗುತ್ತೆ, ಇದ್ರ ನೀರಿನ ಅಂಶ ಎಲ್ಲ ಹೋಗಿ ಇದು ಡ್ರೈ ಆಗುತ್ತೆ. ಆವಾಗ ಚಿತ್ರಾನ್ನದಲ್ಲಿ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದು ಚಿತ್ರಾನ್ನದಲ್ಲೇ ಈರುಳ್ಳಿ ಜೊತೆನೇ ಬೇಯಿಸ್ಬಿಟ್ರೆ ಏನಾಗುತ್ತೆ ಅಂತಂದರೆ ಇದು ಕ್ರಿಸ್ಪಿ ಇರಲ್ಲ, ಆವಾಗ ಮೆತ್ತಗೆ ಇರುತ್ತೆ, ಅದಷ್ಟು ಚೆನ್ನಾಗಿ ಬರಲ್ಲ. ಇದು ಕಡಿಮೆ ಉರಿಲಿ ಸ್ವಲ್ಪ ಹಿಂಗೆ ಇವಾಗ ರೋಸ್ಟ್ ಆಗಿದೆ. ಈಗ ತೆಗೆದು ಒಂದು ಕಡೆ ಸಪ್ರೇಟಾಗಿ ಇಡೋಣ.
ಬನ್ನಿ ಎಣ್ಣೆ ಹಾಕೋಣ. ಚಿತ್ರಾನ್ನ ರೆಡಿ ಮಾಡೋದಕ್ಕೆ ಮಾಡೋಣ. ಎಣ್ಣೆ ಎಷ್ಟು ಬೇಕೋ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಕಾಯಲಿ. ಕಾದ ತಕ್ಷಣ ಈಗ ನೋಡಿ ಸ್ವಲ್ಪ ಎಣ್ಣೆ ಕಾದಿದೆ. ಈಗ ಸಾಸಿವೆ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಅದಾದಮೇಲೆ ಒಂದು ಸ್ಪೂನು ಕಡಲೆ ಬೇಳೆ, ಒಂದು ಸ್ಪೂನು ಉದ್ದಿನ ಬೇಳೆ ಹಾಕ್ಕೊಳ್ಳೋಣ. ಎಲ್ಲ ಚಟಪಟ ಚಟಪಟ ಅಂತ ಇದೆ. ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಚಟಪಟ ಅಂತ ಇರಬೇಕಾದ್ರೆ ಈಗ ನೋಡಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಈ ಥರ ಫ್ರೈ ಮಾಡೋಣ. ಆವಾಗ ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಹಿಂಗೆ ರೋಸ್ಟ್ ಆದಮೇಲೆ ಬನ್ನಿ ಇವಾಗ ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಂಥ ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ಮೆಣಸಿನ್ಕಾಯಿನ ನೋಡಿ ಈ ಥರ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ರೆ ಏನು ಅಂದರೆ ಈ ಎದೆ ಉರಿ, ಗ್ಯಾಸ್ಟ್ರಿಕ್ಕು ಅದೆಲ್ಲ ಬರೋಲ್ಲ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ದೇ ಹಂಗೇನೆ ಈರುಳ್ಳಿ ಹಾಕ್ಕೊಂಡು ಜೊತೆ ಬೇಯಿಸಿದ್ರೆ ಆವಾಗ ಗ್ಯಾಸ್ಟ್ರಿಕ್ ಬರೋದು. ಹಿಂಗೆ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಆಗಬೇಕು ಸ್ವಲ್ಪ. ನೋಡಿ ಹಿಂಗೆ ಫ್ರೈ ಆಗ್ತಾ ಇರ್ಬೇಕಾದ್ರೆ ಕರ್ಬೇವಿನ ಸೊಪ್ಪು ಮೊದಲೇ ಹಾಕ್ಕೊಳ್ಳಿ. ಯಾಕೆಂದರೆ ಮೊದಲೇ ಹಾಕ್ಕೊಂಡ್ರೆ ಅದು ಒಳ್ಳೆ ಘಮ ಬರುತ್ತೆ. ಮತ್ತು ಚೆನ್ನಾಗಿ ಅದು ಪುಡಿ ಪುಡಿ ಥರ ಆದರೆ ಚೆನ್ನಾಗಿ ಬೆರೆತ್ಕೊಂಡ್ರೆ ಯಾರೂ ಕೂಡ ಅದನ್ನು ಸೈಡಿಗೆ ತೆಗ್ದಿಡಲ್ಲ, ಹಂಗೆ ಚೆನ್ನಾಗಿ ಅದು ಬೇಯ್ಕೊಳ್ಳುತ್ತೆ. ಕರ್ಬೇವು ತಿನ್ನದವರು ಕೂಡ ಅದನ್ನು ತಿಂತಾರೆ. ನೋಡಿ ಹಿಂಗೆ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾವು ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ನನಗೂ ಕೂಡ ಮೊದಲು ಚಿತ್ರಾನ್ನ ಮಾಡೋಕ್ಕೆ ಬರ್ತಿರಲಿಲ್ಲ. ಈರುಳ್ಳಿ ಎಲ್ಲ ಅಷ್ಟೇನು ನಾನು ಫ್ರೈನೇ ಮಾಡ್ತಿರಲಿಲ್ಲ. ಸ್ವಲ್ಪ ಹೊತ್ತು ಹಿಂಗೆ ಅಂದ್ಬಿಟ್ಟು ಕಲಿಸ್ಬಿಡ್ತಾಯಿದ್ದೆ ಚಿತ್ರಾನ್ನನ. ಆವಾಗ ನಮ್ಮ ರೂಮ್ಮೇಟ್ ಒಬ್ಬ ಇದ್ದ, ಅವನು ಹೇಳ್ತಾ ಇದ್ದ ಚಿತ್ರಾನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು ರೋಸ್ಟ್ ಮಾಡಬೇಕು ಅಂತ. ಅವನಿಂದ ನೋಡಿ ಹಂಗೆ ರೋಸ್ಟ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಿದಷ್ಟು, ಅದನ್ನು ಫ್ರೈ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ ಚಿತ್ರಾನ್ನ. ಈಗ ಆ್ಯಕ್ಚುಲಿ ಚಿತ್ರಾನ್ನ ಇದು ಒಂದು ಏಳೆಂಟು ಥರ ಮಾಡ್ಬೋದು ನಾವು ಚಿತ್ರಾನ್ನ. ಎಲ್ಲ ಥರ ಚಿತ್ರಾನ್ನ ನಾನು ಹೇಳ್ಕೊಡ್ತೀನಿ. ಇದು ಸಿಂಪಲ್ಲಾಗಿ ನಾವು ಮಾಡ್ಕೊಳ್ತಕ್ಕಂಥ ಚಿತ್ರಾನ್ನ. ಇದು ಬ್ಯಾಚುಲರ್ ಚಿತ್ರಾನ್ನ ಅಂತ ಹೇಳ್ಬೋದು.
ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕಡಲೆಬೇಳೆ ಇಷ್ಟಿದ್ರೆ ಸಾಕು, ಒಳ್ಳೆ ಚಿತ್ರಾನ್ನ ಆಗುತ್ತೆ. ಇದೆಲ್ಲ ಏನು ಕರ್ಬೇವಿನ ಸೊಪ್ಪು ಇದೆಲ್ಲ ಸಿಕ್ಕಿದ್ರೆ ಹಾಕೊಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಸಿಕ್ಕಿದ್ರೆ ಹಾಕೋ ಹಾಕೋಬೋದು. ಬ್ಯಾಚುಲರ್ಸ್ಗೆ ಹೇಳ್ತಾ ಇರೋದು. ಇನ್ನು ಬೇರೆಯವರೆಲ್ಲ ಚೆನ್ನಾಗಿ ಮನೇಲಿ ಮಾಡ್ಕೋಬೋದು. ಇದೇನು ಅಂತಂದರೆ ಮನೆಗೆ ಯಾರಾದರೂ ನೆಂಟರು, ಫ್ರೆಂಡ್ಸು ಬಂದರೆ ಇದು ಫಾಸ್ಟಾಗಿ ಮತ್ತು ರುಚಿಕರವಾಗಿ ಮನೇಲಿ ಮಾಡ್ಬೋದು. ನೋಡಿ, ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದು ಫ್ರೈ ಆದಮೇಲೆ ನೋಡಿ, ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈ ಹಂತದಲ್ಲಿ ಏನು ಮಾಡಬೇಕು ಅಂದರೆ ನಾವು ಒಂದು ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ಹಿಂಡ್ಕೋಬೇಕು. ಇವಾಗಲೇ ಹಿಂಡ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಎಲ್ಲ ಆದಮೇಲೆ ಹಿಂಡ್ಕೋತಾರೆ, ಆ ಥರ ಮಾಡಬಾರ್ದು. ಈ ಥರ ಇವಾಗಲೇ ಹಿಂಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಈರುಳ್ಳಿ ಗೋಲ್ಡನ್ ಕಲರ್ ಬರುತ್ತೆ, ಮತ್ತು ಈರುಳ್ಳಿಲಿ ಸ್ವಲ್ಪ ಹುಳಿ ಅಂಶ ಹಿಡ್ದಿಟ್ಕೊಳ್ಳುತ್ತೆ. ಚಿತ್ರಾನ್ನ ತುಂಬ ಚೆನ್ನಾಗಿ ರುಚಿ ರುಚಿಯಾಗಿ ಬರುತ್ತೆ. ಇದೇ ಥರ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳೋದು ನಾನು ಮರೆತೆ, ಈ ಈರುಳ್ಳಿ ಎಲ್ಲ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕೋಬಾರ್ದು, ಉಪ್ಪಿನ ಪುಡಿನೂ ಹಾಕೋಬಾರ್ದು. ಎಲ್ಲ ಕೊನೆಯಲ್ಲಿ ನೀವು ಹಾಕ್ಕೊಂಡ್ರೆ ಒಳ್ಳೆಯದು ಉಪ್ಪಿನ ಪುಡಿ ಎಲ್ಲ. ಯಾಕೆಂದರೆ ಉಪ್ಪಿನ ಪುಡಿ ಏನು ಮಾಡಿಬಿಡುತ್ತೆ ಅಂತಂದರೆ ಅದು ನೀರು ನೀರು ಥರ ಬಿಟ್ಕೊಬಿಡುತ್ತೆ, ಆವಾಗ ಚಿತ್ರಾನ್ನ ಅಷ್ಟು ಚೆನ್ನಾಗಿ ಬರೋಲ್ಲ. ನೋಡಿ, ಆ ಥರ ಗೋಲ್ಡನ್ ಕಲರ್ ಬರ್ತಾಯಿದೆ ಇದೆ. ಈ ಹಂತದಲ್ಲೇ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕೊಳ್ಳೋಣ. ಕಾಲು ಸ್ಪೂನ್ ಹಾಕೋಬೇಕಷ್ಟೆ, ಜಾಸ್ತಿ ಹಾಕೋಬಾರ್ದು. ಆವಾಗ ನಿಮಗೆ ಗೋಲ್ಡನ್ ಕಲರ್ ಬರಬೇಕು. ನಾವು ಚಿತ್ರಾನ್ನ ಕಲಿಸಿದಾಗ ಗೋಲ್ಡನ್ ಕಲರ್ ಬಂದರೆ ತುಂಬ ಚೆನ್ನಾಗಿ ಇರುತ್ತೆ ಚಿತ್ರಾನ್ನ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಚಿತ್ರಾನ್ನ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗೊಜ್ಜು ರೆಡಿ ಆಯಿತು. ಬನ್ನಿ, ಅನ್ನಕ್ಕೆ ಕಲಸೋದನ್ನ ನಾನು ಹೇಳ್ಕೊಡ್ತೀನಿ. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಕಡಲೆ ಬೀಜ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಸಪ್ರೇಟು, ಅದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಹಿಂಗೆ ಕಲಿಸ್ಕೊಂಡು ಇದು ಮಾಡಿದ್ರೆ ನೀಟಾಗಿ ಅದು ಮಸಾಲೆ ಎಲ್ಲ ಹರಡ್ಕೊಳ್ಳುತ್ತೆ. ಇವಾಗ ನೋಡಿ, ಗೊಜ್ಜು ರೆಡಿ ಆಯಿತು. ಈಗ ಕಲಸೋಕ್ಕೆ ಸಿದ್ಧವಾಗಿದೆ. ಬನ್ನಿ ಕಲಸೋಣ.
ಅದು ನೋಡಿ ಫ್ರೆಂಡ್ಸ್.
ಅನ್ನನ ಆರೋದಕ್ಕಿಟ್ಟಿದ್ದೆ, ಈಗ ಚೆನ್ನಾಗಿ ಆರಿದೆ. ಯಾವಾಗಲೂ ಅಷ್ಟೇ ಬಿಸಿ ಅನ್ನೋದಕ್ಕೆ ಡೈರೆಕ್ಟ್ ಕಲಿಸ್ಕೋಬೇಡಿ. ಈ ಥರ ಸ್ವಲ್ಪ ಆರಿ ತಣ್ಣಗಾದ್ಮೇಲೆ ಚಿತ್ರಾನ್ನ ಕಲಸಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೆ ನೋಡಿ, ತಂಗಳನ್ನ ಉಳಿದ್ರೆ ನಾವು ಚಿತ್ರಾನ್ನ ಮಾಡ್ಕೊತೀವಿ, ಯಾಕೆಂತಂದರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋತೀನಿ. ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಕಲಿಸ್ಬೇಕಾದ್ರೆ ಹಾಕೊಂಡ್ರೆ ಚೆನ್ನಾಗಿ ಇರುತ್ತೆ. ನೋಡಿ ಬನ್ನಿ, ಗೊಜ್ಜನ್ನ ಹಾಕ್ಕೊಂಡು ಈಗ ಕಲಸಿದ್ರೆ ಒಳ್ಳೆ ಚಿತ್ರಾನ್ನ ರೆಡಿ ಆಗುತ್ತೆ. ಬನ್ನಿ ಕಲಸೋಣ, ಮಾಡ್ಕೊಳ್ಳೋಣ, ತಿನ್ಕೊಳ್ಳೋಣ. ನೋಡಿ ಹಿಂಗೆ ಕಲಸೋಣ. ನೋಡಿ ಚಿತ್ರಾನ್ನ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಚಿತ್ರಾನ್ನ ರೆಡಿಯಾಗಿದೆ. ಬಡವರ ಬಿರಿಯಾನಿ. ಮತ್ತು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಅನ್ನದಾತೋ ಸುಖೀ ಭವ ಅಂತ. ಅಂದರೆ ಅನ್ನವನ್ನು ಯಾರು ದಾನ ಮಾಡ್ತಾರೋ ಅವರು ಸುಖವಾಗಿರಲಿ ಅಂತ. ಹಾಗೆ ಹಸಿದವರಿಗೆ ಅನ್ನವನ್ನು ನೀಡುವಂಥ ಕೆಲಸನೂ ಕೂಡ ನಾವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದು ಬಡವರ ಬಿರಿಯಾನಿ ಆದಂಥ ಚಿತ್ರಾನ್ನನ ನಾವು ಸವಿಯಲು ಸಿದ್ಧವಾಗಿದೆ. ಇದನ್ನು ಚಟ್ನಿ ಪುಡಿ ಅಥವಾ ಹುರ್ಗಡ್ಲೆ ಚಟ್ನಿ ಜೊತೆ ತಿಂದರೆ ಇನ್ನೂ ರುಚಿ ಹೆಚ್ಚಾಗುತ್ತೆ.